ಅದಿತಾ ದೇವಿ ಪಯೋವ್ರತವ ಮಾಡಿದಳಾಕೆ ಪತಿಯ ಆಜ್ಞೆಯ ಕೇಳಿಕೊಂಡು ಪೃಥ್ವಿಯನ್ನೆಲ್ಲ ನಾಕ್ರಮಿಸುವ ಸ್ವಾಮಿ ತಾಸುತನಾಗಿ ಅಲ್ಲೇ ಜನಿಸಿದನು. ಜಾತ ಕರ್ಮವ ಮಾಡಿ ಮಧುವಿಟ್ಟು ಮುದದಿಂದ ಪುಣ್ಯವಾಚನ ಮಾಡಿಕೊಂಡು ಕೋಟಿ ಗೋದಾನವನು ಕೊಟ್ಟು ಕಶ್ಯಪ ತಾನು ಶ್ರೀಕೃಷ್ಣ ಗರ್ಪಿತವೆಂದ. ದಶರಾತ್ರಿ ಕಳೆಯಲು ಅಸುರ ಸಂಹಾರಗ ಶಶಿಮುಖಿಯರೆಲ್ಲ ನೆರೆದು ಎಸೆವೋ ಚಿನ್ನದ ತೊಟ್ಟಿಲೊಳಿಟ್ಟು ತೂಗುತ ಹೆಸರು ಇಟ್ಟರು ವಾಮನನಂತ. ಅನ್ನ ಪ್ರಾಶನ ಚೌಲ ಕರ್ಮ ಮಾಡಿ ತನ್ನ ಬಂಧುಗಳನ್ನೆಲ್ಲ ಕರೆಸಿ 12 ವರ್ಷ ತಪವಿದ್ದು ಪಡೆದ ಮೋಹನ್ನಗ ಮುಂಜಿ ಕಟ್ಟಿದರು. ಉಪನಯನ ವಾಮನಗ ಕಶ್ಯಪ ಮಾಡಿದ ಸತಿ ಸರಸ್ವತಿ ಭಾರತೀಯರು ಭಕ್ತಿಯಿಂದುಂಗುರ ಭಿಕ್ಷವಿಟ್ಟರು ಮುತ್ತಿನಾರತಿ ಎತ್ತಿದರ ರೋಷದಲ್ಲಿ. ದಂಡಕ ಮಂಡಲ ಯಜ್ಞೋಪವೀತವು ಮೌಂಜಿ ಕೃಷ್ಣಾಜೈನ ಧರಿಸಿ ಅಂದಿಗೆ ಕಿರುಗೆಜ್ಜೆ ಘಲ್ಲೆನುತ ವಾಮನ ಬಂದ ಬಲಿರಾಯನ ಸಭೆಯಲ್ಲಿ. ಕೋಟಿ ಸೂರ್ಯ ಚಂದ್ರ ಕಾಂತಿ ಶೋಭಿಸುವಂತ ನೋಟದೆ ಮುದ್ದಿನ ಮುಖವು ನೋಟದೆ ಕರುಣಾರಸ ಸೂಸಿ ಹೊಳೆವಂತ ಪ್ರಖ್ಯಾತ ಬಂದನು ರಾಜ ಸಭೆಗೆ. ವೇದಶಾಸ್ತ್ರದಿಂದ ಪೊಗಳುವರು ವಾಮನ ದೇವರಿಲ್ಲಿಗೆ ಬಂದನೆಂದು. ತಾಳಮದ್ದಲಿ ಭೇರಿ ಡಮರೆಂಬೋ ನಾಟ್ಯವನಾಡಿದರು ಊರ್ವಶಿರಂಭೆ. ಚತುರ್ಮುಖ ಬ್ರಹ್ಮ ಸ್ತೋತ್ರವ ಮಾಡಿ ಬರುತ್ತೀರೆ ಪರಮ ಪುರುಷನು ಈತನೆಂದು. ಧರೆಯೊಳಗುತ್ತಮ ಸುಂದರ ಪುರುಷನ್ನ ಬೆರಗಾಗಿ ನಿಂತು ನೋಡಿದರು. ಮುತ್ತಿನ ಮಣಿಯ ತಂದಿಟ್ಟನು ಬಲಿರಾಯ ಇತ್ತ ಬನ್ನಿರಿಕೊಳ್ಳಿರೆಂದ. ಎತ್ತ ಕಡಲಿಂದ ಬಂದಿರಿಯೇನು ಕಾರಣ ಕೈಯೆತ್ತಿ ಹಸ್ತವ ಮುಗಿದ. ಬಹಳ ದೂರದಿಂದ ಬಂದೇನು ಬಲಿರಾಯ ನಿನ್ನಯ ಕೀರುತಿ ಕೇಳಿ. ಮೂರು ಪಾದದ ಭೂಮಿ ದಾನವ ಕೊಡು ಎಂದು ಬೇಡಿಕೊಂಡನು ಬ್ರಹ್ಮಚಾರಿ. ಏನು ಬೇಡಿದೆಯೋ ಬಡ ಬ್ರಾಹ್ಮಣ ಕನಕ ಬೇಡು ನಾ ದಾನವ ಕೊಡುವೆ. ಏನು ಬೇಡ ಎನಗೆ ಮೂರು ಪಾದದ ಭೂಮಿ ಸಾಕೆನ್ನುತ್ತ ಇದ್ದ. ಯಾಚಕ ಇವನಲ್ಲ ಯದುಕುಲ ತಿಲಕನು ಮಾತಿನಲ್ಲಿ ಮನವ ಕೊಂಬುವನು. ಸೂಚನೆ ಮಾಡಿದರು ಶುಕ್ರಾಚಾರ್ಯರು ಬಲು ಜೋಕೆ ಎಂದು ಹೇಳಿದರು. ಎಷ್ಟು ಹೇಳಿದರೂ ಬಿಟ್ಟು ಹೋಗುವನಲ್ಲ ಸಿಟ್ಟಿಲೆ ಶಾಪಿಸುವ. ಕೊಟ್ಟನು ಯದುಕುಲ ತಿಲಕಗ ದಾನವ ಕೊಟ್ಟ ಮಾತಿಗೆ ತಪ್ಪಧಾಂಗ. ಮುತ್ತಿನ ಗಿಂಡಿಲಿ ಉದಕವ ತಾರೆಂದು ತನ್ನ ವಲ್ಲಭೆಗೆ ಹೇಳಿದನು. ಅಂದ ಮಾತನು ಕೇಳಿ ತಂದಳು ಉದಕವ ವಿಂಧ್ಯಾವಳಿ ಸಭೆಯಲ್ಲಿ. ಪನ್ನಂಗ ಶಯನನ ಪಾದ ಪದ್ಮ ತೊಳೆದು ಧನ್ಯರಾದೇವೆಂತೆಂದೆನಲು. ಉತ್ತಮ ಪುರುಷನ ಪಾದ ತೊಳೆಯಲು ಸುರನದಿ ಸುತ್ತಿ ಹರಿದೀತು ಬ್ರಹ್ಮಾಂಡ.
ಆಕ್ರಮಿಸಿದ ಮೂರು ಲೋಕವನ್ನೆಲ್ಲ ತ್ರಿವಿಕ್ರಮ ರೂಪ ತಾನಾಗಿ ಚೆನ್ನಾಗಿ ತಂದು ವರುಣ ಪಾಶ ಕಟ್ಟಿದರೆ ಅನ್ಯಾಯವೆಂದರು ಜನರು. ಇನ್ನೊಂದು ಪಾದವ ಇಡಲಿಕ್ಕೆ ಸ್ಥಳವಿಲ್ಲ, ಇನ್ನಲ್ಲಿ ಇಡಲಿ ಹೇಳೆಂದ. ನೆತ್ತಿಯ ಮೇಲಿಟ್ಟ ನಿಜವುಳ್ಳ ಪಾದವ ಒತ್ತಿದ ಪಾತಾಳದಲ್ಲಿ. ಇಂದ್ರಗೆ ಲೋಕ ಬಿಡಿಸಿಕೊಟ್ಟು ಬೇಗ ಉಪೇಂದ್ರನೆಂದು ಕರೆಸಿಕೊಂಡ. ನಾಭಿ ಕಮಲದಿಂದ ಬ್ರಹ್ಮದೇವರ ಪಡೆದ, ಪಾದದಿ ಭಾಗೀರಥಿ ಪಡೆದ. ಕೋರೆದಾಡೇಲಿಂದ ತುಂಗಭದ್ರೆಯ ಪಡೆದ, ನಾರಾಯಣಗೆ ದೂರಿಲ್ಲ. ಅಷ್ಟ ಐಶ್ವರ್ಯ ಸೌಭಾಗ್ಯ ಸಂಪತ್ತು ಎಂಬೋ ಪಟ್ಟಣ ನಿರ್ಮಿಸಿದ. ಪಟ್ಟ ಶಾಸನ ಮಾಡಿದ ಬಲಿ ರಾಜಗೆ ಕೊಟ್ಟಾನು ಸುತಳ ಲೋಕವನು. ಮೆಚ್ಚಿದೆ ಬಲಿ ನಿನ್ನ ಭಕ್ತಿ ಭಾವಗಳಿಗೆ ಬೇಕಾದ ವರವ ಬೇಡೆಂದ. ಮುಕ್ತಿದಾಯಕ ಸ್ವಾಮಿ ಮನೆಯೊಳಗಿರುವುದು ಇಷ್ಟೇ ವರವೇ ಸಾಕೆಂದ. ಬಲಿಯ ಬಾಗಿಲ ಕಾಯ್ದ ಭಕ್ತ ವತ್ಸಲ ಸ್ವಾಮಿ ಧರೆಯನುದ್ಧರಿಸಿದ ದೇವ. ಬಲವಂತ ಸ್ವಾಮಿ ರಂಗ ವಿಠಲನ್ನ ಅನುದೀನ ನೆನೆ ಕಂಡ್ಯ ಮನವೇ. ಬಲವಂತ ಸ್ವಾಮಿ ರಂಗ ವಿಠಲನ್ನ ಅನುದೀನ ನೆನೆ ಕಂಡ್ಯ ಮನವೇ. ಬಲವಂತ ಸ್ವಾಮಿ ರಂಗ ವಿಠಲನ್ನ ಅನುದೀನ ನೆನೆ ಕಂಡ್ಯ ಮನವೇ. ಅದಿತಾ ದೇವಿ ಪಯೋವ್ರತವ ಮಾಡಿದಳಾಕೆ ಪತಿಯ ಆಜ್ಞೆಯ ಕೇಳಿಕೊಂಡು ಪೃಥ್ವಿಯನ್ನೆಲ್ಲ ಆಕ್ರಮಿಸುವ ಸ್ವಾಮಿ ತಾಸುತನಾಗಿ ಅಲ್ಲೇ ಜನಿಸಿದನು. ಜಾತ ಕರ್ಮವ ಮಾಡಿ ಮಧುವಿಟ್ಟು ಮುದದಿಂದ ಪುಣ್ಯವಾಚನ ಮಾಡಿಕೊಂಡು ಕೋಟಿ ಗೋದಾನವನು ಕೊಟ್ಟು ಕಶ್ಯಪ ತಾನು ಶ್ರೀಕೃಷ್ಣ ಗರ್ಪಿತವೆಂದ. ದಶರಾತ್ರಿ ಕಳೆಯಲು ಅಸುರ ಸಂಹಾರಗ ಶಶಿಮುಖಿಯರೆಲ್ಲ ನೆರೆದು.